ಯಾವ ಉದ್ದೇಶಕ್ಕೆ ಮಾಡೋದು? ಅದಕ್ಕೆ ನಾನು ನಿಗೂಢ ಅಂದೆ. ನಾನು ಹೇಳ್ಬೋದಿತ್ತು, ನಾನು ಕೊಲೆ ಮಾಡೋಕ್ಕೆ ಮಾಡಿದ್ದಾರೆ ಅಂತೇಳಿ. ರಕ್ಷಣೆ ಕೊಡೋ ಜವಾಬ್ದಾರಿ ಸರ್ಕಾರದ. ಕಾಂತಾರದ ದೈವದ ರೀತಿಯಲ್ಲಿ ಕೆಲವೊಮ್ಮೆ ಮೈಮೇಲೆ ಆವೇಶದಿಂದನೂ ವರ್ತನೆ ಮಾಡಿದೆ, ಹಾಗಾಗಿ ಫೋನ್ ಕಿತ್ಕೊಳ್ಳೋಕ್ಕಾಗಿಲ್ಲ.
Lakshmi Hebbalkar ಅವರ ವಿರುದ್ಧ ಅಶ್ಲೀಲ ಪದವನ್ನು ಪ್ರಯೋಗ ಮಾಡಿದ್ದಾರೆ ಅನ್ನುವಂತಹ ಕಾರಣದಿಂದಾಗಿ BJP MLC CT Ravi ಅವರನ್ನ ಪೊಲೀಸರು ಬಂಧಿಸಿದ್ರು. ಹಾಗೆ ಅವರನ್ನ ರಾತ್ರಿ ಇಡೀ ಬೇರೆ ಬೇರೆ ಕಡೆಗಳಲ್ಲಿ ಸುತ್ತಾಡಿಸಿದ್ದಾರೆ. ಹೀಗೆ ಪೊಲೀಸರು ಬೇರೆ ಬೇರೆ ಕಡೆಗೆ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನ CT Ravi ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ನನ್ನ ಬಳಿ ಮೊಬೈಲನ್ನು ಕಿತ್ಕೊಳ್ಳಿಕ್ಕೆ ಹಲವು ಬಾರಿ ಪ್ರಯತ್ನಿಸಿದ್ರು. ಆಗ ನಾನು ಕಾಂತಾರದಲ್ಲಿ ಬರುವಂತಹ ದೈವದ ರೀತಿಯಲ್ಲಿ ಮಾಡಿ, ಅಂದ್ರೆ ಆ ರೀತಿಯಲ್ಲಿ ನಾನು ವರ್ತಿಸಿ ಫೋನ್ ಕಿತ್ಕೊಳ್ಳಿಕ್ಕೆ ಬಿಡ್ಲಿಲ್ಲ. ಪೊಲೀಸರಿಂದ ನನ್ನ ಮೊಬೈಲ್ ಬಚಾವಾಯಿತು, ನಾನು ಬಚಾವಾದೆ ಹೀಗಂತ MLC CT Ravi ಅವರು ಹೇಳಿದ್ದಾರೆ. ಇನ್ನು ನನ್ನ ಮೇಲೆ ಹಲ್ಲೆ ಆಗಿದೆ, ಅದರ ಕುರಿತು ವಿಡಿಯೋಗಳು ಕೂಡ ಇದೆ. ನನ್ನ ತಲೆಗೆ ಗಾಯ ಆಗಿದೆ, ಕೈಗೆ ಗಾಯ ಆಗಿದೆ ಅನ್ನೋದನ್ನ ತೋರಿಸಿದ್ದಾರೆ. ಇನ್ನು ನನಗೆ ಈಗಲೂ ಕೂಡ ಜೀವ ಬೆದರಿಕೆ ಇದೆ, ನನಗೆ ರಕ್ಷಣೆಯನ್ನ ಕೊಡೋದು ಸರ್ಕಾರದ ಜವಾಬ್ದಾರಿ. ನನಗೆ Lakshmi Hebbalkar ಹಾಗೆ DK Shivakumar ಅವರಿಂದ ಜೀವ ಬೆದರಿಕೆ ಇದೆ ಅನ್ನೋದನ್ನ ಕೂಡ CT Ravi ಅವರು ಹೇಳಿದ್ದಾರೆ. ಇನ್ನು ನನ್ನ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಯಾಕಂತ ಹೇಳಿದ್ರೆ ನಾನು ಮಾತನಾಡುವಂತಹ ಕೆಲವೊಂದು ವಿಷಯಗಳು ಕೂಡ ಬೇರೆಯವರಿಗೆ ಗೊತ್ತಾಗ್ತಾ ಇದೆ. ಇನ್ನು ನನ್ನನ್ನು ಕಬ್ಬಿನ ಗದ್ದೆಗೆ ಕರ್ಕೊಂಡು ಹೋಗಿ ಗುಂಡು ಹೊಡೆಯುವಂತಹ ಪ್ಲಾನ್ ಕೂಡ ಮಾಡಿದ್ರ ಅನ್ನುವಂತಹ ಅನುಮಾನವಿದೆ, ಏನೋ ಸಂಚನ ಮಾಡಿದ್ರು ಅನ್ನುವಂತಹ ಅನುಮಾನ ಕೂಡ ಇದೆ ಅಂತ CT Ravi ಅವರು ಹೇಳಿದ್ದಾರೆ.
ನನ್ನ 20 ವರ್ಷದ ಅಧಿಕಾರದ ರಾಜಕಾರಣದಲ್ಲಿ, ನನ್ನ ಸಾರ್ವಜನಿಕ ಜೀವನಕ್ಕೆ 40 ವರ್ಷ ಆಗಿದೆ. ನಾನು ವಿದ್ಯಾರ್ಥಿ ದಶೆಯಿಂದಲೇ, ಈಗ ನನಗೆ 58 ವರ್ಷ, ವಿದ್ಯಾರ್ಥಿ ದಶೆಯಿಂದಲೇ ಸಾರ್ವಜನಿಕ ಜೀವನಕ್ಕೆ ಬಂದವನು. ಸಾರ್ವಜನಿಕ ಜೀವನಕ್ಕೆ ಬಂದವನು. ಅಧಿಕಾರದ ರಾಜಕಾರಣಕ್ಕೆ 20 ವರ್ಷ. ನಾನು ಯಾರಿಗಾರು ಸೇಡ್ ಮಾಡಿದೀನ ಅಂತ ಕೇಳಿ, ಕೆಟ್ಟದ್ದು ಮಾಡಿದೀನ ಅಂತ ಕೇಳಿ. ನಾವು Congress ನವರಿಂದ ಕಲಿಬೇಕು, ಅಧಿಕಾರದ ಬಳಕೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ. ಆ ಕಾರಣದಲ್ಲಿ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಹೇಳಿದ್ದೀನಿ.
ಸರ್, ನೀವು ಫೋನ್ ಬರ್ತಾ ಇತ್ತು, ಡೈರೆಕ್ಷನ್ಸ್ ಬರ್ತಾ ಇತ್ತು, ಫೆಮಿಲಿಯರ್ ವಾಯ್ಸ್ ಇತ್ತು? ಯಾಕಂದ್ರೆ ನಿರ್ಜನ ಪ್ರದೇಶದಲ್ಲಿ ಹೋಗ್ತಾ ಇದ್ರಿ, ವಾಯ್ಸ್ ಅಲ್ಲಿ ಏನಾದ್ರೂ ಫೆಮಿಲಿಯರ್ ಅನ್ಸ್ತಾ ಇತ್ತಾ, ಗೊತ್ತಿರೋರ್ದು?
ಅದು ಈ ಸೈರನ್ನು, ಗುಂಡಿ ರಸ್ತೆಗಳು, ಇದರ ನಡುವೆ ವಾಯ್ಸ್ ಕಡೆಗೆ ನಾನು ಗಮನ ಕೊಡಲಿಲ್ಲ. ಕೆಲವೊಮ್ಮೆ ಹೆಸರುಗಳು ಬರ್ತಾ ಇತ್ತು, ಓದಕ್ಕಾಗ್ತಿರ್ಲಿಲ್ಲ. ಕೆಲವೊಮ್ಮೆ ಹೆಸರು ಬರ್ತಿರ್ಲಿಲ್ಲ ಅವ್ರದ್ದು. ಸುಮ್ಮನೆ ನಾನು ಎಡಬಲ ಕಣ್ಣಿಂಗೆ ಆಡಿಸ್ತಾ ಇದ್ದೆ, ಅವ್ರು ನಾನು ನೋಡ್ತಾ ಇದ್ದೀನಿ ಅಂತ ಹಿಂಗೆ ತಿರ್ಗಿಸ್ಕೊಳ್ಳೋರು ಫೋನ್ನ, ಇಳಿದೋಗಿ ಮಾತಾಡೋರು. ಆದರೆ 10, 15 ನಿಮಿಷ, 20 ನಿಮಿಷಕ್ಕೆ ಫೋನ್ಗಳು ಬರ್ತಾನೆ ಇರ್ತಿತ್ತು. ವಾಕಿಯ ಡೈರೆಕ್ಷನ್ ಕಡಿಮೆ ಇತ್ತು. ಯಾಕೆಂದ್ರೆ ವಾಕಿ ಡೈರೆಕ್ಷನ್ ಇದ್ರೆ ಒಂದು ಅಲ್ಲಿ ರೆಕಾರ್ಡ್ ಆಗತ್ತೆ, ಎರಡನೇದು ನನಗೂ ಕೇಳುತ್ತದು ವಾಕಿಯಿಂದ ಬರೋದು. ವಾಕಿ ಡೈರೆಕ್ಷನ್ ಕಡಿಮೆ ಇತ್ತು, ವೆರಿ ರೇರ್ ವಾಕಿ ಡೈರೆಕ್ಷನ್. ಇನ್ನು ಉಳಿದಿದ್ದೆಲ್ಲ ಫೋನ್ ಮೂಲಕನೇ ಡೈರೆಕ್ಷನ್ನು. ಕೆಲವೊಮ್ಮೆ ನೇಮು ಓದೋಕ್ಕಾಗ್ತಿರ್ಲಿಲ್ಲ, ಕೆಲವೊಮ್ಮೆ ಹೆಸರಿಲ್ಲದೆ ಇರೋದು. ಅದಕ್ಕೆ ಎರಡೆರಡು ಮೂರು ಮೂರು ಫೋನು ರಿಂಗ್ ಆಗ್ತಿತ್ತು. ನಮ್ಮ ಹತ್ರ ಇದ್ದಂಥ ಅಧಿಕಾರಿಗಳು ಎರಡೆರಡು ಮೂರು ಮೂರು ಫೋನ್ ಇಟ್ಕೊಂಡಿದ್ರು. ಹಾಗಾಗಿ ಖಾಸಗಿ ಫೋನ್ಗಳು, ಅವ್ರ ಅಫಿಷಿಯಲ್ ಫೋನು ಎರಡನ್ನೂ ಕಾಲ್ ರೆಕಾರ್ಡ್ನ ಚೆಕ್ ಮಾಡಬೇಕು. ಮತ್ತು ನಾನು ಎಲ್ಲೆಲ್ಲಿ ಓಡಾಡಿದೆ ಅನ್ನೋದು ಏನೋ ಹೇಳ್ತಾರೆ ಅದಕ್ಕೆ ರೆಕಾರ್ಡ್
GPS.
ಅಲ್ಲ, GPS. ಅದ್ರ ಜೊತೆಗೆ ಈ ಇದರಲ್ಲಿ ಇರುತ್ತಲ್ಲ ಏನು ಮೊಬೈಲ್ ಟವರ್ನಲ್ಲಿ CDR.
CDR.
ನನ್ನ CDR ಇದ್ದರೆ ಉಳಿದವ್ರ CDR ಸಿಕ್ಬಿಡುತ್ತೆ. ನನ್ನ CDR track ಆಗುತ್ತೆ, ಯಾರ್ಯಾರ ಫೋನ್ ಇತ್ತು ಆ ಟೈಮಲ್ಲಿ ಅಂತ. ಅದನ್ನೆಲ್ಲ ನ್ಯಾಯಾಂಗ ತನಿಖೆ ನಡೆದ್ರೆ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು.
ಸರ್, ಆ ತರದ ಕರೆಗಳು ಸಚಿವರುಗಳಿಂದಲೇ ಬರ್ತಾ ಇತ್ತು ಅಂತ ಏನೋ ಅನುಮಾನ ಇದೆ ನಿಮಗೆ? DCM Lakshmi Hebbalkar ಅವರ ಕಡೆಯಿಂದಲೇ ಈ ಕರೆ ಬರ್ತಾ ಇತ್ತು ಅನ್ನೋ ಅನುಮಾನ.
ಅಂದರೆ ಡೈರೆಕ್ಷನ್ ಕೊಡ್ತಿದ್ದವರು ಇವರ ಈಕ್ವಲೆಂಟ್ ಅಲ್ಲ ಅನ್ನೋದು ಅನ್ನಿಸ್ತಿತ್ತು. ಅಂದರೆ
ಪೊಲೀಸ್ ಮೇಲಧಿಕಾರಿಗಳಲ್ಲ.
ಈಗ ಈ DYSP ಇದ್ದಾರೆ ಅಂದರೆ ಸ್ವಾಭಾವಿಕವಾಗಿ ಅವರವ್ರು ಏಕವಚನದಲ್ಲಿ ಮಾತಾಡ್ಕೊಳ್ತಾರೆ. ಇವ್ರು ಸರ್ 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 ಅಂತಿದ್ರು. ಅಂದ್ರೆ ಅದು ಸೀನಿಯರ್ ಆಫೀಸರ್ ಇರಬೇಕು ಅಥವಾ ಮಂತ್ರಿ ಇರಬೇಕು. ಇಲ್ಲದೇ ಇದ್ರೆ ಆ ಥರದ ಈ ಎಕ್ಸ್ಪ್ರೆಷನ್ ಬರ್ತಿರ್ಲಿಲ್ಲ. ಇವ್ರ ಎಕ್ಸ್ಪ್ರೆಷನ್ ಇರ್ತಿತ್ತು, ಬಾಡಿ ಲ್ಯಾಂಗ್ವೇಜ್ ಹಂಗಿರ್ತಿತ್ತು. ಕೆಲವೊಮ್ಮೆ ಎದ್ದು ಒಳಕ್ಕೆ ಹೋಗಿ ಹೊರಗಡೆ ಹೋಗಿ ಮಾತಾಡ್ತಿದ್ರು.
ಸರ್ ಹೇಳೋದು ಮಾತ್ರ ಕೇಳ್ತಾ, ಮೇಡಮ್ ಹೇಳೋದು ಕೇಳ್ತಾ.
ಇಳಿದು ಹೋದಾಗ ಏನ್ ಬಂದಿದೆ ಅಂತ ಗೊತ್ತಿಲ್ಲ ನನಗೆ, ತನಿಖೆಯಲ್ಲಿ ಗೊತ್ತಾಗತ್ತೆ.
ಅಲ್ಲ, ಅನುಮಾನ ಇದೆಯಾ ಸರ್?
ನೋಡಿ, ನಾನು ಹೇಳಿದಂದ್ರೆ
ಮೇಡಮ್ ಮಾಡಿಸ್ತಾ ಇದ್ರು ಅವ್ರು.
ನನಗನ್ಸೋದು ಎಲ್ಲರ ಕಾಲ್ ರೆಕಾರ್ಡ್ ಚೆಕ್ ಮಾಡಲಿ, ಯಾರು ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ, ಏನು ಹೇಳ್ತಾ ಇದ್ರು ಅಂತ ಗೊತ್ತಾಗತ್ತೆ, ಯಾಕೆ ಹಿಂಗೆ ನಡೆಸ್ಕೊಂಡ್ರು, ಯಾಕೆ ಹಿಂಗೆ, ನಾನು ಕ್ರಿಮಿನಲ್ಲ, ನಾನು ಆತಂಕವಾದಿನ, ನಾನು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟವನು, ಕೇಸ್ ನನಗೆ ಹೊಸ್ತಲ್ಲ, ಜೈಲು ನನಗೆ ಹೊಸ್ತಲ್ಲ. ನಾನು MLA ಆಗಕ್ಕೆ ಮುಂಚೆ ಹತ್ತತ್ರ 50ಕ್ಕೂ ಹೆಚ್ಚು ಕೇಸ್ಗಳನ್ನು ಎದುರಿಸಿದವನು, ವರ್ಷಕ್ಕೆ 3 ಸರಿ 4 ಸರಿ ಜೈಲಿಗೆ ಹೋಗಿ ಬರ್ತಿದ್ದವನು, ಬಹುತೇಕ ಸಮಯವನ್ನು ಕೋರ್ಟ್ನಲ್ಲೇ ಕಳೆದವನು. ಆದರೆ ಯಾಕೆ ಹಿಂಗೆ ಮಾಡಿದ್ರು, ಈಗ ಯಾವ ಉದ್ದೇಶಕ್ಕೆ ಮಾಡಿದ್ರು? ಅದಕ್ಕೆ ನಾನು ನಿಗೂಢ ಅಂದೆ. ನಾನು ಹೇಳ್ಬೋದಿತ್ತು ನಾನು ಕೊಲೆ ಮಾಡೋಕ್ಕೆ ಮಾಡಿದ್ದಾರೆ ಅಂತೇಳಿ.
ನೀವು ಅಡಿಕ್ವೇಟ್ ಸೆಕ್ಯೂರಿಟಿಗೆ ಏನಾದರೂ ಬರ್ದಿದ್ದೀರಾ ಸರ್?
ಅವ್ರ ಜವಾಬ್ದಾರಿ ಇದೆ. ಈಗ ಥ್ರೆಟ್ ಹಾಕಿದ್ದಾರೆ, ಬೆಳಗಾವಿಗೆ ಬಂದರೆ ಬದುಕು ಹೋಗಿದ್ದೇ ಕಷ್ಟ ಅಂತಾರೆ. ನಾನು ಬೆಳಗಾವಿಗೆ ಹೋಗದೇ ಇರೋಕ್ಕಾಗಲ್ಲ, ಹೋಗಲೇಬೇಕು. ಆಮೇಲೆ ಕೆಲವರಿಗೆ ಕೆಲವರು ಮೇಲೆ ಅತೀವವಾದ ನಂಬಿಕೆ ಇದೆ. ಆ ನಂಬಿಕಸ್ಥರು ಅವರಿಗೋಸ್ಕರ ಏನು ಬೇಕಾದ್ರೂ ಮಾಡ್ಬೋದು, ಅವರಿಗೋಸ್ಕರ ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕಾಗಿ ರಕ್ಷಣೆ ಕೊಡೋ ಜವಾಬ್ದಾರಿ ಸರ್ಕಾರ.
ನೀವು ಹೇಳಿದ್ದೆಲ್ಲ ನೋಡ್ತಾ ಇದ್ರೆ ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಹತ್ಯೆ ಮಾದರಿಯಲ್ಲೇ ಇದೆಯೇನೋ ಅಂತ ಅನಿಸ್ತಾ ಇದೆ ತಮ್ಮ ಈ ಕೇಸನ್ನ, ಈ ಟ್ರ್ಯಾಕ್ ಅನ್ನೆಲ್ಲ ನೋಡ್ತಾ ಇದ್ರೆ.
ಕೇಶವ ಪ್ರಸಾದ್ ಇದ್ದಾಗಲೂ ಕಿತ್ಕೊಳಕ್ ಬಂದ್ರು. ಅದಕ್ಕಿಂತ ಮುಂಚೆ 3:15 ಗಂಟೆಗಳ ಕಾಲ ಕೇಶವ ಪ್ರಸಾದ್ ಜೊತೆಗಿರ್ಲಿಲ್ಲ.
ಒಂದ್ಸರಿ ಹಲ್ಲೆ ಆಯ್ತು, ಪೊಲೀಸರು ಕೈ ಇಲ್ಲ.
ಹಾ, ಹೌದು ಹೌದು, 3-3.25 ಗಂಟೆಗಳ ಕಾಲ ಕೇಶವ ಪ್ರಸಾದ್ ಇರಲಿಲ್ಲ. ಕೇಶವ ಪ್ರಸಾದ್ ಎದುರುಗಡ್ಲೂ ಇದು ನಡೀತು, ಕೇಶವ ಪ್ರಸಾದ್ ಇಲ್ಲದೆ ಇದ್ದಾಗಲೂ ನಡೀತು. ನಾನು ನಿಮ್ಗೆ ಅಂದ್ರೆ ಹೇಳೋದು ಅಂದ್ರೆ, ನಾನು ಒಂದು ರೀತಿ ಈ ಕಾಂತಾರದ ದೈವದ ರೀತಿಯಲ್ಲಿ ಕೆಲವೊಮ್ಮೆ ಮೈ ಮೇಲೆ ಆವೇಶದಿಂದನೂ ವರ್ತನೆ ಮಾಡಿದೆ. ಹಂಗಾಗಿ ಫೋನ್ ಕಿತ್ಕೊಳಕ್ಕಾಗಿಲ್ಲ.
Karnataka ರಾಜಕೀಯದಲ್ಲಿ ಈ ತರದ ಪರಂಪರೆ ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಆಗ್ತಾ ಇದೆ. ಹೊಸ ಪರಂಪರೆ ಶುರುವಾಗಿದೆ ಇದರಿಂದ ಅಂತ ಅನ್ಸುತ್ತೆ ನಮ್ಗೆ. ಹೇಗೆ?
ನಾನು ಬಿಹಾರದಲ್ಲಿ ಈ ಥರದ್ದು ಕೇಳ್ತಿದ್ವಿ, ತಮಿಳುನಾಡಿನಲ್ಲಿ ಮಾಧ್ಯಮದಲ್ಲಿ ವರದಿ ಆಗ್ತಿತ್ತು, Karnataka ದಲ್ಲಿ ಈ ಥರ ಇರಲಿಲ್ಲ. ನಮಗೆಲ್ಲ ಸಂಸ್ಕೃತಿ ಪಾಠ ಹೇಳುವಂಥ ಹಿರಿಯ ಸಚಿವರುಗಳು, ಇದು Karnataka ಸಂಸ್ಕೃತಿನ?
ನಿಮಗೆ ಬೆದರಿಕೆ ಅಂತ ಹೇಳಿದ್ರಿ, ಬೆದರಿಕೆ ಕಾರ್ಯಕರ್ತರ ಮಟ್ಟದಲ್ಲೋ ಲೀಡರ್ಗಳ ಮಟ್ಟದಲ್ಲೋ?
ಸರ್, ಇದಕ್ಕೆ ಹಾಗೆ ಸಮುದಾಯವನ್ನು ಅಟ್ಯಾಚ್ ಮಾಡಿದ್ದಾರೆ. ಇದಕ್ಕೆ ಒಕ್ಕಲಿಗ ಸಮುದಾಯವನ್ನು ಅಸಮಾಧಾನಗೊಂಡಿದೆ ಕೇಸಲ್ಲಿ ಅಂತ.
ನೋಡಿ, ನಾನಿದನ್ನ ಜಾತಿ ನೆಲೆಯಲ್ಲಿ ನೋಡಕ್ಕೆ ಇಷ್ಟಪಡಲ್ಲ. ಎಲ್ಲ ಸಮುದಾಯದವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ, ಎಲ್ಲರೂ ಪ್ರೀತಿ ತೋರಿಸಿದ್ದಾರೆ. ಎಲ್ಲ Congress ನಲ್ಲಿರುವಂಥವ್ರು ಕೂಡ ಸಾರಿ ಹಿಂಗಾಗಬಾರ್ದಿತ್ತು, ನಮ್ಮವ್ರು ಮೂರ್ಖರು ಅಂತ ಹೇಳಿ ನಿನ್ನೆ ರಾತ್ರಿ ಬೇಲ್ ಸಿಕ್ಕಿದ್ ಬರ್ತಿದ್ದಂಗೆನೆ ಕೆಲವ್ರು ನಂಗೆ ಫೋನ್ ಮಾಡಿ ಹೇಳಿದ್ರು, ನಿನ್ನನ್ನು ಹೀರೋ ಮಾಡಿದ್ರು ಬಿಡು ಅಂತ ಹೇಳಿದ್ರು. ಫೋನ್ ಮಾಡಿ ಹೇಳಿದ್ರು, ನಾವು ಹೇಳಿದ್ವಿ ಅಂತ ಹೇಳಿ ಒಬ್ಬರ ಹೆಸರು ಹೇಳಿ ಎಲ್ಲ ಅವ್ರದ್ದು ಅಂತ ಹೇಳಿದ್ರು. ನಾನು ಅವ್ರೊಳಗಿನ ರಾಜಕಾರಣ ಅಂತ ನಾ ಹೆಸರಲ್ಲಿ ಹೇಳಲ್ಲ.
ನಾನು ಅಲ್ಲೇ ಇದ್ದೆ. ಸುಮ್ಮನೆ ನಾವು ಪತ್ರಕರ್ತರು ಎಲ್ಲ ಇದ್ವಿ, ಮೀಡಿಯಾ ಇತ್ತು, ಸಾವಿರಾರು ಜನ ಇದ್ರು.
ಸರಿ ಆಯ್ತಾ?
ನಾವು ಸುವರ್ಣಸೌಧದ ಎಂಟ್ರಿ ಅಂತ ಎಂಟ್ರಿ ಏನಾಗ್ತೀವಿ ಅಲ್ಲಿ ಬಂದು ಧರಣಿ ಕೂತ್ಕೊಂಡಿದ್ವಿ. CT Ravi ಅವರು ಇದ್ರು, ನಾವೆಲ್ಲ 5-6 ವರ್ಷ ಸದಸ್ಯರು ಇದ್ವಿ. ಆಮೇಲೆ ಆರ್ ಅಶೋಕ್ ಅವ್ರು ಬಂದ ಮೇಲೆ ಧರಣಿ ಮುಗಿಸೋಣ ಅಂತ ಹೇಳಿದಾಗ ಆರ್ ಅಶೋಕ್ ಅವ್ರು ಬಂದು ಅವ್ರ 10 ನಿಮಿಷ ಆದ್ಮೇಲೆ ನಾವು ಧರಣಿಯನ್ನು ಮುಗಿಸೋದು ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಅರೆಸ್ಟ್ ಮಾಡಿ ಹೋಗಿ ಅರ್ಧ ಒಂದೇ ಗಂಟೆನಲ್ಲಿ, 1 ಗಂಟೆ, 2 ಗಂಟೆನೂ ಅಲ್ಲ, 3 ಗಂಟೆನೂ ಅಲ್ಲ, CT Ravi ಅವ್ರನ್ನ ಅಷ್ಟೇ ಉಳಿಸ್ಕೊಂಡು ಉಳಿದವರಂತ ಎಲ್ಲರಿಗೂ ರಿಲೀಸ್ ಮಾಡಿದ್ದಾರೆ. ಯಾವುದೇ ಕೇಸ್ ಹಾಕಿಲ್ಲ, ಇಮ್ಮಿಡಿಯೇಟ್ ರಿಲೀಸ್ ಮಾಡಿದ್ದಾರೆ ನಮ್ಗೆಲ್ಲರೂ. ಅವ್ರೊಬ್ಬರನ್ನೇ ಕರ್ಕೊಂಡು ಹೋಗ್ಬೇಕು ಎಲ್ಲಿಗೆ ಅಂತ ಅವನ್ನೇ ಇದ್ ಮಾಡಿದ್ರು. ಎರಡನೇ ನಾನು ಹೇಳ್ತೀನಿ, ಖಾನಾಪುರದಲ್ಲಿ ಇದ್ ಮಾಡಿದ್ರಲ್ಲ, ಇಲ್ಲಿ ಅವ್ರನ್ನ ಎತ್ಕೊಂಡು ಹೋದ್ರಲ್ಲ, ಒಬ್ಬರನ್ನೇ ಒಂದ್ 40-50 ಜನ ಪೊಲೀಸರು ಬಂದು ಎತ್ಕೊಂಡು ಹೋಗೇ ಬಿಟ್ರು. ಹಿಂಗೆ ಒಟ್ಟು ಇದ್ರ ತನಿಖೆ ಆಗ್ಬೇಕು ಅನ್ನುವಂಥದ್ದು ನಾವು ಈ ಸಂದರ್ಭದಲ್ಲಿ ಆಗ್ತದೆ.
ಧನ್ಯವಾದ.
ಸರ್, ಈಗೊಂದು ವಿಡಿಯೋ ಬಿಡುಗಡೆ ಆಗಿದೆ.
ಇಲ್ಲಿಗೆ ಪತ್ರಿಕಾಗೋಷ್ಠಿ ಮುಕ್ತಾಯ ಆಗಿದೆ.
ನಿಮ್ಮ BJP ಗ್ರೂಪ್ ಅಲ್ಲಿ ವಿಡಿಯೋ ಬಿಡುಗಡೆ ಆಗಿದೆ, ಪೊಲೀಸರು ಮಾತಾಡ್ತಿದ್ರು, ಅದೊಂದ್ಸರಿ ನೋಡಿ.
ಅಲ್ಲ, ಹೇಳಿದ ನಿಮ್ಗೆ ಹೇಳಿದ್ದೀನಲ್ಲ, ಒಂದಂಶನೂ ಸುಳ್ಳಲ್ಲ ನಾನು ಹೇಳಿದ ಪ್ರತಿಯೊಂದು.